ಏನು ಫೋಟೋ ತೆಗಿ.
ಮಗ್ನ ನೀ ರೆಕಾರ್ಡ್ ಮಾಡ್ತಿ, ರೆಕಾರ್ಡ್ ಮಾಡ್ಲತ್ತೀಯ ನೀ ಯೂಟ್ಯೂಬ್ಗೆ ಹಾಕ್ತಿಲ್ಲ ನಡಿ.
ಈಶಾ,
ಹಾಂ.
ನಿಮ್ಮ ಶಾಲೆಗೆ ಯಾರಿಗೋ ಲೈನ್ ಹೊಡ್ಲಿದ್ದಿ ಅಂತಲಾಗ.
ನಡಿ ನಡಿ. ಇಲ್ಲಪ್ಪ, ನಂಗೆ ನಾಚಿಕೆ ಬರ್ತದೆ ನನಗೆ. ಹದಿನೈದು.
ಈಶಾ,
ಇವು ಹದಿನೈದು. ಆ.
ನೀವೊಂದು ಪ್ರಶ್ನೆ ಕೇಳಿ,
ಕೇಳು.
ಕರೆಕ್ಟ್ ಖರೆ ಹೇಳ್ಬೇಕು.
ಆಯ್ತು, ಖರೆ ಖರೆ ಆಯ್ತ.
ಸುಳ್ಳು ಹೇಳ್ದಿ ಈ ಎಡಗೈಲಿ ಬೀಡ್ದ ಅಂತಂದ್ರೆ ಕಿವ್ಯಾಗಿಂದ ರಕ್ತನೇ ಬರ್ತದೆ.
ಹ್ಞೂ.
ಕರೆಕ್ಟ್ ಖರೆ, ಶಾಲೆಗೆ ಯಾರಿಗೂ ಲೈನ್ ಹೊಡ್ಲಿದ್ದಿ ಅಂತಲ್ಲ.
ಯಾರಿಲ್ಲ ನೋಡಿಲ್ಲ, ನಿಂಗೆ ಯಾರು ಹೇಳ್ಯಾರ? ನಡಿ ಸುಮ್ಮನೆ ಹಾಕೊಡು.
ನೀ ಇವೆಲ್ಲ ಡಂಬಕ್ ಮಾಡೋ ಬಿಡು ನನ್ನ ಸಂಗಟ್ನಿ.
ನೀ ಮಜಾಕ್ ಮಾಡೋದು ಬಿಡು ನೋಡು ಅಂಥವು. ಹೇಳಿ ಯಾರ ಮಜಾಕ್ ಮಜಾಕ್ನಾಗ ಹೋಗಿ ಇಜ್ಜತ್ ಖರಾಬ್.
ಕೈ ಒಡ್ಡೆ ಇಜ್ಜತ್ ಬೇರೆ ಅದ ನಿನಗೆ, ಇಜ್ಜತ್ ಅದ ನಿಂಗೆ.
ಮತ್ತು
ನೋಡಿ ನಾಚಿಕೆ ನೋಡು ನೀ.
ಹತ್ರತನೇ
ಒಳ್ಳೆ
ಏನಡಿ ನೀ ಮಜಾಕ್ ಮಾಡೋದೆಲ್ಲ ಬಿಡು ನೋಡು ಅಂಥವು.
ಬಿತ್ತು ಬತ್ತಿ ಸಲ ಉದ್ರೋಗ್ಯಾವ ಆ ಕಡೆ.
ನಾನು ಬತ್ತಿ ಸಲ ಬತ್ತಿ ಸಲ ಸುಮ್ಮನೆ ತಲೆ ಖರಾಬ್.
ಕರೆಕ್ಟ್ ಖರೆ. ಅವ ಪಂಕೆ ಹೇಳತ್ತಾನಲ್ಲಿ, ಅವ ಶಾಲೆಗೆ ಯಾರಿಗೋ ಲೈನ್ ಹೊಡ್ಲತ್ತಾನ ಮೊನ್ನೆ ಹೇಳ ನನಗವ.
ಏನಂತ?
ಆಕಿನ ಹೆಸ್ರು ಏನೋ
ಆ ಪಂಕನ ಬಾನಿ ಹೇಳ್ತಾವ್ನಿ.
ಏನು ಬಾ ಅಂತಾರ,
ಏನು ಬಾಂಬುದು ಯಾವ ಹೇಳೇನು ಕರ್ಕೊಂಬಂದಿ ಪಂಕನ ಕರ್ಕೊಂಬಂದು ಹೇಳ್ತಾನ. ಸುಮ್ಮನೆ ಕಡೆ ಸುಮ್ಮನೆ ಮಜಾಕ್
ಏನು ಮಾಮದಿ ಖರೆ ಖರೆ.
ಹೊಡ್ಲಿತ್ತಿಲ್ಲೋ ಸುಮ್ಮನೆ ಕುಂಡ್ರು.
ಮತ್ತೇನೋ ನೀನು ಅವ ಶಾಲೆಗೆಲ್ಲ ಡೈಲಾಗ್ ಗಿಲಾಗ್ ಎಲ್ಲ ಹೊಡೆದು ಆಯ್ತು, ಹುಡುಗಿಯರ್ ಎದುರೇ ಹೊಡಿತಂತಲ್ಲ ಡೈಲಾಗ್ಗಳೆಲ್ಲ.
ಅಲ್ಲಿ ಹೊಡೆದಾರ ಹೊಡಿತಾನೆ.
ನಾನು ಬರೋವರೆಗೂ ಮಾತ್ರ ಬೇರೆಯವ್ರವ, ಬಂದ ಮೇಲೆ ನಂದೇ ಅವ ಅಂತೇಳಿ. ಏನು ಪ ಏನು ಏನು ಹುಡುಗಿಯರಿದ್ರೆ ಪೊರ್ಗಳಿದ್ರೆ ಏನು ಹೀರೋ ಆಗ್ಬೇಕಲ್ತಿದ್ದಿ ಹೆಂಗೆ?
ನೋಡಿ
ಚಟಕ್ಕಿದ್ಗ ನಾಲ್ಕು ಗೇಣಿದ್ದಿ ಇರ್ಲಕ್ಕೆ
ಹೆಚ್ಚಿಗೆ ನಾಲ್ಕು ಜನಕ್ಕೆ ಒಂದು ಎರಡು ಮೂರು ನಾಲ್ಕು ನೋಡಿ ಹೆಂಗೆ ಇಟ್ಟದ.
ಹೌದಾ?
ಸುಮ್ಮನೆ ಹಾಕೊಂಡು ಮಜಾಕ್
ತಲೆ ಮೇಲೆ ಹೊಡೆದ್ರೆ ನಾಲ್ಕು ನಾಲ್ಕು ಫಿಟ್ ಬುಡ್ದ ಹೋಗಿ
ಬಿಡ್ದಾಗ ಹೋಯ್ತಾನೆ. ನಾನು ತಿಳಕ್ಕೆ ಎರಡು ಬಿಟ್ಟಿದ್ದೆ ಅದು ನಾಲ್ಕು ಬಿಟ್ಟ.
ಎರಡು ಅಲ್ಲಿ ಕಿಸಿತಿ
ನೀನೇ ಕಿಸ್ದಿ.
ಬಿತ್ತು ನೋಡಿ.
ಅದಕ್ಕೆ ಸುಮ್ಮನೆ ಕಡೆ.
ಈಶಾ, ನಾ ಯಾರೇ ಹೇಳಲ್ಲ, ಖರೆ ಖರೆ ನೀ ಲೈನ್ ಹೊಡ್ಲತ್ತಿದೆ ಇಲ್ಲ?
ಹಾಂ. ಏ ಸುಮ್ಕೊಂಡ್ರು ಅಂಥವೆಲ್ಲ ಬಿಡು, ಸುಮ್ಮನೆ ಕೊಡು.
ಏನು ಮದಿನ ಹೇಳ್ತೇನೆ ಇಲ್ಲ, ಏನು ಫೋಟೋ ತೆಗಿ.
ಮಗ್ನ ನೀ ರೆಕಾರ್ಡ್ ಮಾಡ್ತಿ, ರೆಕಾರ್ಡ್ ಮಾಡ್ಲತ್ತೀಯ ನೀ ಯೂಟ್ಯೂಬ್ಗೆ ಹಾಕ್ತಿಲ್ಲ ನಡಿ ನೀನು.
ಖತಮ್.